ಟ್ರೆಂಡ್ ಮಾಡ್ಬಿಟ್ಟಿರ.
ಕಂಠೀರವ ಸ್ಟೇಡಿಯಂ ಹೋಗೋಣ. ಎಲ್ಲೇ ಆಡಿದ್ರು ಗಲಾಟೆ ಆಗಿಲ್ದಂಗಂತೂ ಇರಲ್ಲ.
ಹಿಂಗ್ ಗಾಡಿ ಹಾಕೊಂಡಿರೋದು ರೋಡಲ್ಲಿ.
ಹ್ಮ್.
ಬಾಯ್ಸ್ಗೆ all the best. Hi hello ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಸ್ ಏನು ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಮಲೇನು ನೋಡಿದ ತಕ್ಷಣ. ಸ್ಟೇಟ್ ಲೆವೆಲ್ ದಸರಾ ಟೂರ್ನಮೆಂಟ್ ನಡೀತಾ ಇದೆ ನಮ್ಮ ಕಂಠೀರವ ಸ್ಟೇಡಿಯಮಲ್ಲಿ. ನಮ್ಮ ಹುಡುಗರು ಅಲ್ಲಿ ಒಂದು ಸ್ಪೋರ್ಟ್ಸ್ ಆಡ್ತಾ ಇದ್ದಾರೆ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಗೇಮ್ ಏನಾಗುತ್ತೆ ಎತ್ತ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಹೋಗೋ ದಾರಿಲಿ ಸ್ವಲ್ಪ ಬ್ಯಾಂಕಿನ ಕೆಲಸ ಇದೆ, ಬ್ಯಾಂಕ್ ಕೆಲಸನೂ ಮುಗಿಸ್ಕೊಂಡು ಹಾಗೆ ಸ್ಟೇಡಿಯಂ ಕಡೆ ಹೋಗೋಣ. ನಕ್ಕಂದೇ ಸಿಗ್ನಲ್ ಬಿಟ್ಬಿಟ್ಟೈತೆ ಗುರು. ನಿಮಗೆ ಗೊತ್ತಲ್ಲ, ಇದು ಫೇಮಸ್ ಡೈಲಾಗ್, ಇವಾಗ ಟ್ರೆಂಡಿಂಗ್ ಡೈಲಾಗ್ ನೋಡಿ. ಚಿನ್ನು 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 ಇಲ್ಲ ಅವನೇ. ಬ್ಯಾಂಕ್ ಹತ್ರ ಹೋಗಿದ್ ಕೆಲಸ ಆಗ್ಲಿಲ್ಲ. ನಾವು ಬಂದು ಫ್ರೀಲ್ಯಾನ್ಸರ್ ಬ್ಯಾಂಕಿಗೆ ಫೈಲ್ಸ್ ಪ್ರೊವೈಡ್ ಮಾಡ್ತಾ ಇರ್ತೀವಿ, ಲೋನ್ಸ್ ಕೊಡಿಸ್ತಾ ಇರ್ತೀವಿ. ಮ್ಯಾನೇಜರ್ ಸ್ವಲ್ಪ ಬ್ಯುಸಿ ಇದ್ರು, ನೆಕ್ಸ್ಟ್ ವೀಕ್ ಬರೋಕೆ ಹೇಳಿದ್ದಾರೆ. ಏನು ಮಾಡೋದಕ್ಕಾಗಲ್ಲ, ಕೆಲಸ ಆಗಬೇಕು ಅಂದರೆ ಅಲ್ಲಿಲೇಬೇಕು. ಬ್ಯಾಂಕ್ ಕೆಲಸ ಅಂದರೆ ಗೊತ್ತಲ್ವಾ ನಿಮ್ಗೂ, ಅಲ್ಲಿ ತಾನೇ ಇರಬೇಕು, ಅಲ್ಲಿ ತಾನೇ ಇರಬೇಕು, ಅಲ್ಲಿ ತಾನೇ ಇರಬೇಕು. ಫೈನಲಿ ಕೆಲಸ ಆಗೋವರೆಗೂ ಒಟ್ಟಲ್ಲಿ ಕೆಲಸ ಆಗತ್ತೆ. ನಮ್ಮ ಮ್ಯಾನೇಜರ್ ಮಾಡ್ತೀನಿ ಅಂತನೂ ಫಸ್ಟೇ ಒಪ್ಕೊಂಡವ್ರೆ, ಸ್ವಲ್ಪ ಡಿಲೇ, ಏನು ಮಾಡೋಕ್ಕಾಗಲ್ಲ. ನಮ್ಮ ಟೈಮ್ ಸರಿ ಇಲ್ವೋ, ಕಸ್ಟಮರ್ ಟೈಮ್ ಸರಿ ಇಲ್ವೋ ಗೊತ್ತಿಲ್ಲ. ಆಗಲಿ ಬನ್ನಿ, ಆಗೋದೆಲ್ಲ ಒಳ್ಳೇದಕ್ಕೆ. ನಿಮ್ಗೆ ಯಾರಿಗಾದರೂ home loans, personal loan, business loan ಏನಾದರೂ ಬೇಕಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ವಿತಿನ್ ಫಿಫ್ಟೀನ್ ವರ್ಕಿಂಗ್ ಡೇಸಲ್ಲಿ ಕೆಲಸ ಮಾಡಿಕೊಡ್ತೀನಿ. ಬ್ಯಾಂಕ್ ಕೆಲಸ ಅಂತೂ ಆಗಲಿಲ್ಲ. ಕಂಠೀರವ ಸ್ಟೇಡಿಯಮ್ಗೆ ಹೋಗೋಣ. ಅಲ್ಲಿ ನಮ್ಮ ಹುಡುಗರದೇನೋ ಮ್ಯಾಚ್ ಇನ್ನೇನೋ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಸ್ಟಾರ್ಟ್ ಆಗತ್ತಂತೆ. ಬನ್ನಿ, ನಿಮಗೆ ಆ ಮ್ಯಾಚು ಹೇಗಿರುತ್ತೆ ಏನು ತೋರಿಸ್ತೀನಿ.
ಅವ್ನು ಹೇಳ್ತವನು ಅಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾನೆ ಲಾಸ್ಟ್.
One point two.
ಸರ್ವನೇ ಬಿಟ್ಬಿಟ್ರೆ ಹೆಂಗಿರುತ್ತೆ ಹೇಳು.
ಬಾಯ್ಸ್ದು ಮ್ಯಾಚ್ ಆದರೂ ಆಗಲಿಲ್ಲ, ಬರೀ ಹುಡುಗಿರದ ಮ್ಯಾಚ್ ಆಗಿದ್ದು. ಏನೋ ಮಳೆ ಬಂತು ಅಂತ ಹೇಳಿ ಸ್ವಲ್ಪ ಡಿಲೇ ಮಾಡಿದ್ರು. ನಾಳೆ ತಿರ್ಗಾ ಕಂಟಿನ್ಯೂ ಆಗುತ್ತೆ, ನೋಡೋಣ ಬನ್ನಿ ನಾಳೆನು. ಇವಾಗ ಮನೆ ಕಡೆ ಹೋಗ್ತಾ ಇದೀವಿ, ಟೈಮ್ ಆಯಿತು.
ಹಿಂಗ್ ಗಾಡಿ ಹಾಕೊಂಡಿರೋದ್ ರೋಡಲ್ಲಿ, ಎತ್ರಿ ಗಾಡಿ.
ಇವನ್ ಯಾರು ಗೊತ್ತಲ್ವಾ? ಬಶೀರ್ ಖಾನ್, ಕೋಡೆಕ್ಸ್ ರಮು ಬಸ್ರಿ ಇವನೇ ನೋಡ್ರಿ. ನೋಡಿ ಮುಚ್ಕೊಂಡ್ಬಿಟ್ಟ ನಾಚಿಕೆ ಹುಡುಗಂಗೆ.
The next day.
ನಿನ್ನೆ ಅಂತೂ ಗಂಡು ಮಕ್ಳು ಮ್ಯಾಚ್ ನೋಡೋಕ್ಕಾಗ್ಲಿಲ್ಲ ಹುಡುಗರ್ದು. ಇವತ್ತು ಹೋಗಿ ನೋಡೋಣ ಬನ್ನಿ. ಇಲ್ಲೇ ನನ್ನ ಮ್ಯಾಚ್ ಗೆದ್ರೆ ಮೈಸೂರಿಗೆ ಹೋಗ್ಬೇಕಾಗತ್ತೆ. ಮೈಸೂರಲ್ಲಿ ಒಂದು ಒಳ್ಳೆ ಮ್ಯಾಚ್ ಇರುತ್ತೆ, ಅಲ್ಲೂ ಏನಾನ ಗೆದ್ಬಿಟ್ರೆ ಮೈಸೂರು ದಸರಾನ ತುಂಬಾ ಹತ್ರದಿಂದ ನೋಡ್ಬೋದು. ನಮ್ಮ ಜಂಬೂ ಸವಾರಿ ಏನೆಲ್ಲ ತಾಯಿ ಚಾಮುಂಡೇಶ್ವರಿನ ತುಂಬಾ ಹತ್ರದಿಂದ ನೋಡ್ಬೋದು. ನೀವು ಸಪೋರ್ಟ್ ಮಾಡಿ ನಮ್ಮ ಬಾಯ್ಸ್ಗೆ, ಆಲ್ the best ಹೇಳೋಣ. ಥ್ರೋಬಾಲ್ ಮ್ಯಾಚ್ ನೀವು ನೋಡಿ, ಎಲ್ಲೇ ಆಡಿದ್ರು ಗಲಾಟೆ ಆಗಿಲ್ದಂಗಂತೂ ಇರಲ್ಲ, ಗಲಾಟೆ ಆಗೇ ಆಗುತ್ತೆ. ಅದ್ ಬೇಕು ಅಂತ ಆಗುತ್ತೋ ಬೇಡ ಅಂತ ಆಗುತ್ತೋ, ಒಟ್ನಲ್ಲಿ ಗಲಾಟೆ ಆಗುತ್ತೆ. ಅಂತೂ ಇಂತೂ ಕಂಠೀರವ ಸ್ಟೇಡಿಯಂ ಒಳಗೆ ಬಂದು ನಮ್ಮ ಬಾಯ್ಸ್ ಎಲ್ಲವ್ರೆ ಅಂತ ನೋಡೋಣ ಫಸ್ಟು. ಯಾವ್ದೋ ಆಗ್ಲೇ ಅಬ್ರ ಇಕ್ತವ್ರೆ ಜೋರಾಗಿ ಸೌಂಡು, ಯಾವ್ದೋ ಹುಡುಗರೇ, ನಮ್ಮ ಹುಡುಗರೇ ಅನ್ಸುತ್ತೆ.
ನಾನು ಆಗಲೇ ಹೇಳ್ದಂಗೆ ಈ ಥ್ರೋಬಾಲ್ ಅಂದ್ರೇ ಗಲಾಟೆ. Maybe I am not wrong. ಈ ವೈ ಎಸ್ ಟೀಮ್ ಅವ್ರದ್ದೇ ಎಲ್ಲಿ ಹೋದರೂ ಈ ಕಿತಾಪತಿ. ಈ ದಸರಾ ಟೂರ್ನಮೆಂಟು ಈ ವೈ ಎಸ್ ಎ ಅವ್ರದ್ದೇ ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾವಾಗ ನೋಡಿದ್ರು ಅವ್ರ ಕಡೆಯವ್ರನ್ನೇ ರೆಫ್ರಿ ನಿಲ್ಸ್ಕೊತಾರೆ. ಈ ಥ್ರೋಬಾಲ್ ಗೇಮ್ ಅಂದರೆ ಪ್ಲೇಯರ್ಸ್ ಆಡಲ್ಲ, ರೆಫ್ರಿಗಳೇ ಆಟ ಆಡ್ತಾರೆ. ಪ್ಲೇಯರ್ಸ್ ಯಾರೂ ಆಡಲ್ಲ, ರೆಫ್ರಿ ಆಟ ಆಡಿದ್ರೆ ಮಾತ್ರನೇ. ಎಷ್ಟೇ ಚೆನ್ನಾಗಿ ಆಡಲಿ ಅಪೋನೆಂಟ್ ಟೀಮ್ ಪ್ಲೇಯರ್ಸು, ಏನಾದರೂ ಸರಿ ಮಾಡಿ ಮೋಸ ಮಾಡಿ ಸೋಲ್ಸ್ಬಿಡ್ತಾರೆ. ಪಾಪ ಅವ್ರೇನು ಪ್ರಾಕ್ಟೀಸ್ ಮಾಡಿರಲ್ವಾ, ಬರೀ ಈ ನನ್ನ ಮಕ್ಕಳು ಮಾತ್ರನ ಪ್ರಾಕ್ಟೀಸ್ ಮಾಡೋದು. ಯಾರ್ದು ಹೆಂಗಾನಾಗಲಿ ನೆಕ್ಸ್ಟ್ ಮ್ಯಾಚ್ ಬಂದು ನಮ್ಮದು ಸೆಮಿಫೈನಲು. ಬನ್ನಿ ಅಲ್ಲಿ ಚೆನ್ನಾಗಿ ಆಡಿ ಗೆದ್ದು ಫೈನಲ್ಸ್ಗೆ ಹೋಗೋಣ. ಈಗ ಫೈನಲ್ ಮ್ಯಾಚು ಇದೆ, ಫೈನಲ್ ರಣರಂಗ. ನೈಟ್ ಲೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಮ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ ಫೈನಲ್ಲು. ಎಷ್ಟೊತ್ತಾಗತ್ತೆ ಏನು ಗೊತ್ತಿಲ್ಲ, ಬನ್ನಿ ಎಂಜಾಯ್ ಮಾಡೋಣ.
ಮಾತಾಡ್ತಾ ಇದಾರೆ ಇಬ್ರು ಕೋಪರೇಟ್ ಮಾಡಿ ಅಂತ.
ಮಾಡ್ತಾರ ಮಾಡ್ತಾರ ಕಾಯ್.
ಇನ್ನೊಂದ್ ಅರ್ಧ ಗಂಟೆ ಹೋದ್ರೆ ಮಾಡ್ತಾರೆ.
ಏಟಮ್ಮ. ಹೋಯ್ತು ಬಿಡು, ಹೋಯ್ತು ಬಿಡು ಅಷ್ಟೇ. ಸರ್ವಮ್ಮ ಸರ್ವಿಸ್ ಅಮ್ಮ, ಸರ್ವಿಸ್ ಅಮ್ಮ. ಸರ್ವಿಸ್ ಅಮ್ಮ, ಸರ್ವಿಸ್ ಅಮ್ಮ. ಅಲ್ಲೇ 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 ಅಲ್ಲೇ. ನೋಡು ನೋಡು, ಅಲ್ಲೇ ಪೈಸಮ್ಮ. ನೋಡಡಿ, ನೋಡು ನೋಡು ನೋಡು.
ಎಂತ?
ಏನು ಮಾತು?
ಹೇಳುಕ.
ಏ, ಆ ಕಡೆ ಕೊಡ್ತು.
ಈ ಕಡೆ ಕೊಟ್ಟು ಬೇಕಾ?
ಅರೆ.
ಸೈ.
ಆಯ್ತು, ಕಮಾನ್ ವಯಸ್ಸು ಅನ್ಕೊಂಡು.
ಕೇಳಿಸ್ತಾ?
ಹ್ಮ್.
ಅದೇ ಆಯ್ತೈತಿ, ಇದು ಎರಡನೇ ಸೆಟ್ ಇದು. ಎತ್ತು ಚಿನ್ನ.
ಸುಮ್ನೆ ಇವ್ರೇ ಔಟು ಹಾಕೊಂಡ್ ಬಿದ್ದವ್ರೆ.
ಹಾ, ಇವರೇ ನಾಲ್ಕೈದು ಪಾಯಿಂಟ್ ಕಂಟಿನ್ಯೂಸ್ ಆಗಿದೆ ಬಿಟ್ಬಿಟ್ರು.
ಹ್ಮ್ ಅವ್ರಗಾಗಿಲ್ವ ಅಂತ ಬಡ್ಕತವ್ರ ನೋಡಿ ಇವಾಗ.
ಹ್ಮ್, ಕ್ಯಾರಿ ಅಂತವನ ಅದಕ್ಕೆ. ನಿಮ್ ಪತಿದೇವ್ರು ಬಂದ್ರು.
ಯಾವ ದುಡ್ಡದು ಅಲ್ಲ, ಅಷ್ಟ್ ಮೇಲ್ ಹಿಡ್ದವ್ನ್ ಕ್ಯಾರಿ ಕೊಡ್ತಾವನಲ್ಲ, ಏನ್ ಹೇಳ್ಬೇಕು ಅವ್ನ್ಗೆ?
ಏ
ಏನದು, ಏನೋ ಬರ್ಕೊಡ್ತವ್ರೆ, ಏನೋ ಅದು?
ಕೋಚ್ ಎಲ್ಲರ ಹತ್ರ ನಾವು ಮಾತಾಡೋದಕ್ಕಾಗೋದಿಲ್ಲ. ಕೋಚ್ ಯಾರು ಬಂದ್ ಬರೀ ಅವನ ಹತ್ರ ಮಾತಾಡ್ತೀನಿ ಅಂತ. ಹ್ಮ್ ಸರಿ sir.
ಹೋದ್ರೆ ಉಳ್ಕೊಂಡ್ರು ಇಲ್ಲ.
Do you know this person? ಗೊತ್ತಾ ನಿನಗೆ ಪರ್ಸನ್ ಯಾರಿರ್ಬೋದು ಹೇಳು? ಹಲೋ, ಅಯ್ಯೋ ಸಾರಿ ಸಾರಿ.
ನೀನ್ ಅವ್ನ್ ಮಾತಾಡ್ತಾ ಮಾತಾಡ್ತಾ ಇರೋ ನಿಂತೇನೆ ಇವಾಗ.
ಹ್ಮ್.
ನೀನು.
ಗ್ರೂಪ್ ವಿಡಿಯೋ ಕಾಲ್ ಮಾಡ್ತಾ ಇದೆಯಾ?
ಏನು ಆ ಥರ ಏನಿಲ್ಲ, ನಮ್ಮದೇ ಲೀಡಿಂಗ್ ಎರಡು ಸೆಟ್ ಇವರೇ ಆಡ್ತಾರೆ.
ರೈಟಿಗೆ ತಗೊಳ್ರ.
ಆರಾಮ್ಸೆ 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 ಆರಾಮ್ಸೆ.
ಮುಂದೆ ಡ್ರಾಪ್ ಸರ್ವಿಸ್ಗಳು ರೆಡಿ ಇರ್ರಿ. ದೀಪು ದೀಪು ರೆಡಿ ಇರು ದೀಪು.
ಲೈನು ಲೈನು.
ಹಿಂದೆ.
ಲೈನ್ ನೋಡು, ಲೈನು.
ಡ್ರಾಪ್ ನೋಡ್ಕೊ, ಡ್ರಾಪ್. Super super super.
ಒಳ್ಳೆ ಟಾಸು.
ಅಲ್ಲೇ ಅಲ್ಲೇ ಅಲ್ಲೇ. ಸೂಪರ್. ಹಿಂದೆ ಹಿಂದೆ.
ಡ್ರಾಪ್ ನೋಡ್ರಿ.
ಈ ಕಡೆ ಲೈನ್ ರೆಡಿ ಇದೆ.
ಬೇಜಾರಾಗ ಸೂಪರ್ ಆಟ, ಸಕ್ಕತ್ತಾಗಿ ಆಡೋದು, ಚೆನ್ನಾಗಿ ಆಡಿದ್ರು. ಏನು ಗೋಲ್ಡನ್ ಪಾಯಿಂಟ್. ಎರಡು ಬೆಸ್ಟ್ ಟೀಮ್ ಬಿಡು, ಸೂಪರ್ ಆಗಿ ಆಡಿದ್ದಾರೆ.